ಎಲ್ಲಿ ಹೋಗಿದ್ಲೆ ಮಗಿನೂ ಕರ್ಕೊಂಡು ಎಲ್ಲಿ ಹೋಗಿದೆ ನೀನು? ಅವಳೆ ಅವಳ ಬೊಗಳ್ತಿದ್ಲಂತೆ ಏನೇನೋ, ಅದಕ್ಕೆ ಸರಿ ಗಾಳಿ ಬಿಡ್ಸಕ್ಕೆ ಅಂತ ಹೋಗಿದೆ ಏನಂತೆ. ಅಯ್ಯೋ ಇವಳು ವಾಸಂತ ಇಲ್ವಾ, ವಾಸಂತ ಹೆಣ್ಣು ಕೂಡ ಆಟ ಆಡ್ತಿತ್ತಂತೆ. ಅದಕ್ಕೆ ಅವಳೆ ಅವಳು ಹೊಸ್ತ ಬಾಡಿಗೆಗೆ ಬಂದವಳೆ ಮಾದೇವಿ ಅನ್ಕೊಂಡು, ಅವಳು ಜೊತೆಗೆ ಸೇರಿಸ್ಬೇಡ ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ಹೇಳ್ಕೊಟ್ಟಿದ್ದಾಳಂತೆ. ಅದಕ್ಕೆ ಇವಳು ಹಂಗಂದ್ಲಂತೆ, ನಮ್ಮ ಮನೆ ತಗ ಬರ್ಬೇಡ ಬಿದಿರ ಆಡ್ಬೇಡ ಅಂತ. ಅದಕ್ಕೆ ಹೋಗಿದೆ ಸರಿಯಾಗಿ ಇಳ್ಸಕ್ಕೆ, ಸರಿಯಾಗಿ ಮರುವಾದ ಇಳ್ಸ್ಬಿಟ್ಟು ಬರೋದಂಕ ಹೋಗಿದೆ. ಅಯ್ಯೋ ಗುರ್ಸಟ್ ಬಾಯ್ ಮುಣ್ಣ ಹಾಕ ಯಾವಳನೆ ಅವಳ ನನ್ನ ಗಂಡ ಎತ್ತಿ ಅವಳು ಯಾವಳ ಅವಳು. ಈಗ ಒಂದ್ ಹದಿನೈದು ತಿಂಗಳಾಗದೆ ಮನೆ ಮನೆ ಪಾಠ ಹೊಡಿತಾಳಲ್ಲ, ಎಲ್ಲ ಅವಳಂಗೆ ಅನ್ಕೊಬಿಟ್ಟಿರ್ಬೇಕು. ಅಲ್ಲ ನಮ್ಮ ಮನೆ ಸುದ್ದಿ ಮಾತಾಡಕ್ಕ ಅವಳು ಯಾವಳು, ಯಾವ ಲೋಪರ್ ಬುರ್ಸಟ್ಟಿ ಅವಳು ನನ್ ಗಂಡ ಎತ್ತಿ ತಕೊಬಂದು ಇಳಿಸ್ತೀನಿ ಸುಮ್ಕಿರು. ಅವಳು ಯಾವಳು, ನಾನೇ ಸರಿಯಾಗಿ ಇಳ್ಸಿನಿ ಕತ್ ನಡೀರಿ. ತಲೆ ಮುಂದೆ ಇಟ್ಕೊಂಡು ಹೊಡ್ದಾಡ್ತಾ ಕುಂತಿದ್ರು, ಹೊಡ್ದಾಡ್ಕೊಂಡ್ ಸಾ ಇಲ್ಲ ಹಾಕ್ ಮುಂಡೇರು. ಇಳಿಸ್ತೀನಿ ತಾಡ ಅವಳು ಯಾವಳು ಕೇಳ್ತೀನಿ, ಬ್ಯಾಡಕತ್ ನಡೀರಿ, ನಾನೇ ಕೇಳಿನಿ ಕಣ. ಯಾವಳ್ನೇ ನೇ ಲೋಪರ್ ಗುರ್ಸಟ್ಟಿ, ನನ್ನ ಮಗಿನ ಸುದ್ದಿ ಯಾಕನೆ ಬಂದಿದೆ. ಅಯ್ಯೋ ಲೋಪರ್ ಮುಂಡೇರ, ಮಾಡಕ್ ಕೆಲ್ಸ ಇಲ್ವರುನೇ, ನಮ್ ಸುದ್ದಿಗೆ ನಮ್ಮ ಮಾತಿಗೆ ಬರ್ಬೇಡಿ ಅನ್ನಕ್ಕಿಲ್ವಾ? ನಮ್ಮನೆ ಸುದ್ದಿ ಕಟ್ಕೊಂಡು ನಿಮ್ಗೇನ್ರುನೇ? ಮೊದ್ಲು ನಿಮ್ ನೋಡ್ನೆ ನಿಮ್ ಮಗ್ಲ ನೋಡ್ರ, ನನ್ ಸಾವಂತಿ ಮಕ್ಳ ಲೋಪರ್ ಮುಂಡೇರ ಗುರ್ಸಟ್ಟಿರ. ಅವಳೆ ಅವಳನೆ ಅವಳು ವಾಸ್ತಾಗ ಬಾಳಕ್ ಬಂದಿರೋ ಗುರ್ಸಟ್ಟಿ ಬಾಣ ಇಲ್ಲಿ ಊರಿಂದ ಊರ್ಗ್ ಬಂದ್ಬಿಟ್ಟು ಹೆಂಗಿರ್ಬೇಕು ಅಂತ ಗೊತ್ತಾಕಿವಣೆ ನಿನ್ಗೆ. ಅಮ್ಮ ಏನು? ಓ ನೀನೇಯ ನೀ ಓಹೋ ನೀನಾ? ಏನಮ್ಮ ನಾನು ಯಾರು ಅಂತ ಗೊತ್ತಾ ನಿನ್ಗೆ? ಅಯ್ಯಯ್ಯೋ ನನ್ಗೆ ಗೊತ್ತಿಲ್ಲ ಬಿಡು, ನೀನ್ ಯಾರು ಅಂತ ನಂಗೆ ಗೊತ್ತಾ? ಗೊತ್ತಿಲ್ಲ ಕಣವ್ವ. ಬುಂಡ ಮುಕ್ಕಿರಿ ಸೊಸೆ ಅಲ್ವಣೆ ನೀನು? ಯಾ ಬುಂಡವಮ್ಮ, ಯಾವ ಬುಂಡಮ್ಮನು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ. ಓ ಈ ಊರ್ಗೋಡ್ ಬಂದಿದೀಯಾ, ಅಲ್ಲಿಂದ ಓಡಬಿಟ್ಟು ನನ್ಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ. ನೀನು ಹೋಗ್ತೇಗ್ ಬೆಂಕಿ ಇಕ್ಕ ನೀಂದೆ ಆಳಸ್ಕೊಂಡ್ ಕುಂತದೆ, ಇನ್ನೊಬ್ರು ಸುದ್ದಿ ಯಾಕಡೆ ನಿನ್ಗೆ? ಅಲ್ಲ ಕಣ್ ಗುರ್ಸಟ್ಟಿ ನಿಂದೆ ಆಳಸ್ಕೊಂಡ್ ಕುಂತದೆ. ಓಡ್ ಬಂದ್ಬಿಟ್ಟು ಕಟ್ಕೊಂಡಿರೋ ಗಂಡನ್ ಬಿಟ್ಬಿಟ್ಟು ಓಡ್ ಬಂದು ಗುರ್ಸಟ್ಟಿ ನೀನು. ನೀನೇ ನಮ್ಮಿ ನನ್ನ ಮೊಮ್ಮಗಳ ಬಗ್ಗೆ ಮಾತಾಡೋದು? ಏನೇ ಮಾತಾಡಿ ನೀನು? ನಿನ್ ಮಾತು ನಾನು ಬೆಂಕಿ ಇಕ್ಕ. ಅಮ್ಮ ನಾನು ಏನು ಮಾತಾಡ್ನಿಲ್ಲ ಕಣಮ್ಮ. ಅಮ್ಮ ನಿನ್ ಕಾಲು ಕಟ್ಕೋತೀನಿ, ನಿನ್ ಕೈ ಮುಗಿತೀನಿ, ಇಲ್ಲಿ ಯಾರಿಗೂ ಗೊತ್ತಿಲ್ಲ ಕಣಮ್ಮ. ನಿಂದ ಅಮ್ಮ ಹೇಳ್ಬೇಡ ಕಣಮ್ಮ. ಆ ಹೇಳ್ಬೇಡ್ದು, ನೀನು ಮಾನ ಮರ್ವಾದಿ ಎಲ್ಲನೂವೆ ಜನಗಳೆಲ್ಲ ನೋಡಂಗ್ ನಾನು ಮಾಡಿಲ್ಲ ಅಂದ್ರೆ ನೋಡ್ಕಣೆ ನಿನ್ ಪರಿಸ್ಥಿತಿ ಎಲ್ಲ ತೂ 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 ಅಂತ ಉಕ್ಕಂತಿರ್ಬೇಕು, ಹಂಗ್ ಮಾಡ್ತೀನಿ. ನಿನ್ ತಟ್ಟೆಲೆ ಯಾಗಣ ಸತ್ ಬಿದ್ದದೆ ನನ್ನ ಮಗಿನ್ಗೆ ಎಣ್ಣೆ ಮಾತಾಡೋದು ನೀನು? ಎಲ್ಲೋಪರ್ ಗುರ್ಸಟಿ ನೀನ್ ಎಂತ ಮಾನಾಳಿ ಅನ್ನೋದು ಗೊತ್ತು ಕಣೆ. ಓ ಇವ ಅಮ್ಮ ಹೆಂಗ್ ಪತ್ತೆ ಮಾಡ್ಬಿಟ್ಟಾಳು ಅಂತವ. ಯಾಕವ್ವ ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದೀಯ? ನಿನ್ನ ಅವತಾರ ಎಲ್ಲ ಗೊತ್ತು ನನಗೆ. ಅವತ್ತು ಬುಂಡ ಮುಂದೆ ಮನ್ಗೋದಾಗ ನಿನ್ ಫೋಟೋ ನಾನು ನೋಡಿದೆ ಕಣವ್ವ, ನೋಡಿದೆ. ಇವ ಅಮ್ಮನ್ಗೆ ಹೆಂಗ್ ಗೊತ್ತಾಯ್ತು ಅನ್ಕೊಬಿಟ್ಟ. ಅವತ್ತೊಂದ್ ದಿವಸ ಅವ್ರ ಮನ್ಗೋದಾಗ ನಿನ್ ಫೋಟೋ ಇತ್ತು, ತೋರ್ಸುದ್ಲು ಹಿಂಗ್ ಓಡೋಗಿದವಳು ಯಾವಳವ ಅಂತ ಕೇಳಿದ್ಕೆ ನಿನ್ ಫೋಟೋ ತೋರ್ಸುದ್ಲು ಕಣವ್ವ. ಆ ಪತ್ತೆ ಮಾಡ್ಕೊಂಡಿದ್ದು ನಾನು, ನಾನೇ ನೋಡಿಲ್ಲ ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದೀಯ. ದೂರ ದೂರ ಬಂದ್ಬಿಟ್ಟಿವ್ನಿ, ಪತ್ತೆ ಆಗಕ್ಕಿಲ್ಲ ಅನ್ಕೊಬಿಟ್ಟಿದೀಯ ಹೇಳು. ಸತ್ಯ ಯಾವತ್ತುವೇ ಬೂದಿ ಮುತ್ತು ಕೆಂದಂಗೆ ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ, ತಿಳ್ಕೊಬಿಡು. ಓ ಮಾತಾಡ್ತಾಳ ಮಾತ. ನಾಚಿಕೆ ಮಾನ ಮರ್ವಾದಿ ಏನಾರು ಇದ್ದದ ಸಾಟಿಗಾರೆಯ ಇದ್ದದಮ್ಮಿ ನಿನ್ಗೆ? ಮಾನ ಮರ್ವಾದಿ ಇದ್ದಿದ್ರೆ ನೀನ್ ಹಿಂಗ ಆಡ್ತಿತ್ತಿಲ್ಲ. ಏನು ಇಲ್ದ ಹೊತ್ಕೆ ಹಿಂಗ ಆಡ್ತಾ ಇರೋದು ನೀನು. ನಿನ್ನೆ ಹೋಗೆ ತೆಗ್ ಬೆಂಕಿ ಹಿಕ್ಕ. ನ್ಯಾಯವಾಗಿ ಬುದ್ಧಿ ಕಲಿಯೋ ಬೋಸುಡಿ, ನ್ಯಾಯವಾಗಿ ಬುದ್ಧಿ ಕಲಿ. ಅಮ್ಮ ತಪ್ಪಾಯ್ತು ಬಿಡು, ಆಯ್ತು ಅಮ್ಮ. ಅಂದಮ್ಮನಿ ಕಾಲು ಕಟ್ಕೋತೀನಿ ಕಣಮ್ಮ. ಅಂದಮ್ಮಯ್ಯ, ನನ್ನ ಗಂಡನ್ಗೆ ಈಗಲೇ ಮೊದಲು ನನ್ನ ಕಂಡ್ರೈಕಿಲ್ಲ, ಹಳೇದ್ ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ಬೋಯ್ತಾನೆ. ಈಗ ಈ ವಿಷಯನೂ ನೀನು ಏನಾರೇ ಎಲ್ಲರಿಗೂ ಹೇಳ್ಬಿಟ್ಟು ಗೊತ್ತಾಗ್ಬಿಟ್ರೆ ಇನ್ನು ನನಗೂ ಅವನಿಗೂ ಹತ್ತು ಜಗಳ ರೇಕಿಲ್ಲ ಕಣಮ್ಮ. ನಿಂದ ಅಮ್ಮ ನಿನ್ ಕಾಲ್ಗಾರ ಬೀಳ್ತೀನಿ ಕಣಮ್ಮ, ನಿನ್ ಕೈ ಮುಗಿತೀನಿ ಕಣಮ್ಮ. ಅಮ್ಮ ಹೇಳ್ಬೇಡ ಕಣಮ್ಮ ಯಾರಿಗುವೆ, ನಿಂದ ಅಮ್ಮಯ್ಯ ಅಂತೀನಿ. ಆ ಮುಂಡೇರ, ಅಲ್ಲ ಯಾವ ಥರ ಬೊಗ್ಗುದ್ರೆ ಬೆನ್ನು ಬಡಿತೀರಿ, ಎದ್ರೆ ಕಾಲು ಹಿಡಿತೀರಿ, ಎಲ್ಲ ನಾಟಕನು ಗೊತ್ತು ಅಲ್ರಮಿ ನಿಮಗೆ. ಎಲ್ಲಿ ಏನು ಅನ್ಬೇಕು, ಯಾವ ಥರ ಏನು ಇದು ಮಾಡಬೇಕು ಎಲ್ಲ ಕಂಡಿದ್ದೀರಿ. ಲೋಪರ್ ಗುರ್ಸಟೀರ, ನ್ಯಾಯವಾಗಿ ಬುದ್ಧಿ ಕಲೀರಮಿ, ನ್ಯಾಯವಾಗಿ ಬುದ್ಧಿ ಕಲೀರಿ. ದೇವರು ಒಳ್ಳೇದ್ನಾರು ಮಾಡ್ತಾನೆ, ಕಲಿಬಾರ್ದು ಕಲ್ತ್ರೆ ದೇವರು ಅನ್ನ ಅನ್ನ ಕೊಡಕ್ಕಿಲ್ಲ ನಿಮಗೆ, ತಿಳ್ಕೊಬಿಡಿ. ನಿಮ್ಮ ಎತ್ತೆಗೆ ಬೆಂಕಿ ಇಕ್ಕಂದಾರು ಅಲ್ಲ, ಅವತಾರ ಆಡ್ತಾಳ ಅವತಾರವ, ಎಲ್ಲಾರು ಕೂಟು ಆಡಂಗೆ ನಾನು ಕೂಟ ಅವತಾರ ಆಡಕ್ ಬಂದ್ರೆ ಸೊರ್ಯಾಗಿ ಇಳಿಸ್ಬಿಡ್ತೀನಿ ಮರುವಾದಿಯ ಲೋಪರ್ ಮುಂಡೆ ನೀನ. ಅಮ್ಮ ಆಯ್ತು ಬಿಡಮ್ಮ, ತಪ್ಪಾಯ್ತು ಬಿಡಮ್ಮ. ಇನ್ನೊಂದ್ಸತಿ ನಿಮ್ಮ ಮನೆ ಸುದ್ದಿ ನಾನು ಬರೋಕಿಲ್ಲ, ಇನ್ನೇನು ಮಾತಾಡಕ್ಕೂ ಇಲ್ಲ, ತಪ್ಪಾಯ್ತು ಅಮ್ಮ. ನಿನ್ ಕಾಲ್ ಕಟ್ಕತೀನಿ ವಿಷಯವ ಯಾರಿಗೂ ಹೇಳ್ಬಿಡಕಣಮ್ಮ ನಿಂದ ಅಮ್ಮಯ್ಯ. ನೋಡ್ಲೆ, ಇನ್ನೊಂದ್ಸತಿ ಏನಾರೆ ನನ್ನ ಮೊಮ್ಮಗಳು ಸುದ್ದಿಯ ಅಲ್ಲಿ ಇಲ್ಲಿ ಮಾತಾಡ್ತಾ ಕುಂತ್ಕೊಂಡಿರೋದು ನನ್ನ ಕಿವಿಗೆ ಬಿದ್ರು ಮಾತ್ರ ನಾನ್ ಸುಮ್ಮನೆ ಇರೋ ಮಗ್ಳೆಲ್ಲ ಹೇಳ್ತೇನೆ ಕೇಳ್ಕೊ. ಸೊರ್ರೆ ಆದ್ ಕೆಲ್ಸನೇ ಮಾಡ್ತೀನಿ ನಿನ್ಗೆ, ಸುಮ್ಮನೆ ಬಿಡ್ತಾಳೆ ಅಂತ ಮಾತ್ರ ಅನ್ಕೊಳಕ್ ಹೋಗ್ಬೇಡ. ಸರಿ ಬಿಡಮ್ಮ, ಆಯ್ತು ಸರಿ ಬಿಡು. ಇನ್ನೊಂದ್ಸತಿ ಯಾರ ಸುದ್ದಿನೂ ಹೋಯ್ಕಿಲ್ಲ ಕಣಮ್ಮ, ನನ್ನ ಪಾಡಗ್ ನಾನು ಇರ್ತೀನಿ. ನಿಂದ ಅಮ್ಮಯ್ಯ ಅಂತೀನಿ, ಕಾಲ್ ಕಟ್ಕತೀನಿ, ಬಿಟ್ಟುಡಮ್ಮ ನನ್ನ. ರತೆ ಆಗುರ್ಸಟ್ಟಿ ಕುಟೆ ಏನ್ ಮಾತು ಆಡವ್ವ, ಒಂದ್ ಹಳೇದು ಲೆಕ್ಕ ಇತ್ತು ಚುಕ್ತ ಮಾಡ್ತೇವ್ನಿ. ಅಮ್ಮ ಅಮ್ಮ ಹೇಳ್ಬೇಡ ಕಣಮ್ಮ, ಹೋಗೀಗ ಮನೆಗೆ. ಹ್ಮ್ ಸರಿ ಆಯ್ತು. ಏನತ್ತೆ ಏನ್ ಮಾತಾಡ್ತಿದ್ರಲ್ಲ? ಅಯ್ಯೋ ಲೋಪರ್ ಮುಂಡೆ, ಇವ್ರ ಬುಂಡಮಿಲ್ವಾ, ಬುಂಡಮ್ಮನ್ನ ಕಿರಿ ಸೊಸೆ ಕಲೆ ಇವಳು ಓಡ್ ಬಂದ್ಬಿಟ್ಟಿರೋಳು. ನೋಡ್ದ ಎಂತ ಮುಂಡೆ ಅಂತ ತಾನೇ ಓಡ್ ಬಂದ್ಬಿಟ್ಟು ನಮ್ಮ ಹೆಣ್ಣಿನ ಬಗ್ಗೆ ಮಾತಾಡ್ತಾಳಲ್ಲ, ನಾಲ್ಕರಂತೆ ಮದುವಾಗಿ ಬಂದಿರೋಳ ಬಗ್ಗೆ ಮಾತಾಡ್ತಾಳಲ್ಲ ಲೋಪರ್ ಮುಂಡೆ. ಎಂತ ಕಿತ್ತೋದ್ ಗುರ್ಸಟ್ಟಿರ್ಬೇಕು ನೋಡ್. ಮತ್ತೆ ಇವಳ ಬಗ್ಗೆ ಭಾಳ ಹುಷಾರಾಗಿರ್ಬೇಕು ಮುಂಡೆ, ಸರಿಲ್ಲ ಇವಳು ಲೋಪರ್ ಮುಂಡೆ ಅಂತ ತಾಯಿ ಮನೆಗೆ ಸೇರಿ ಬದುಕಕ್ಕೆ ಹೋಗ್ಯತೆ ಇಲ್ದಾನೆ ಯಾವನ್ನ ಕಟ್ಕೊಂಡು ಓಡ್ ಬಂದ್ಬಿಟ್ಟವಳೆ. ದೂರ ದೂರ ಗೋರ ಗೊತ್ತಾಕಿಲ್ಲ ಅಂತ ಇಲ್ಲಿಗೆ ಬಂದಿರೋದು ಇವಳು. ಆ ಮತ್ತೆ ಏನು ಇವಳು ನನ್ನ ಸೊಸೆ ಬಗ್ಗೆ ಮಾತಾಡೋದು ಲೋಪರ್ ಮುಂಡೆ, ಇಳಿಸ್ಬೇಕಾಯ್ತು ಸರಿಯಾಗಿ, ನೀನ್ ಕರೆಕ್ಟ್ ಆಗಿದ್ಯಾ ನೀನು ಅಂತ ಉಗ್ದು ಉಪ್ಪಾಕ್ ನಿಲ್ವ ಇಟ ಕಾಣ್ತವ. ನಡಿ ನಡಿ, ಅವಳು ಏನಾರು ಯಾರು ಕೊಟ್ಟಾರ ಹೇಳಿದ್ ಕಂಡು ಬರ್ಲಿ, ಬೀದಿಲಿ ನಿಂತ್ಕೊಂಡು ಮಾನ ಹರಾಜ್ ಹಾಕ್ಬಿಡ್ತೀನಿ. ಓ ಯಾವ ಥರ ಮಳ್ಳಿ ನಾಟಕ ಆಡ್ತಾಳೆ ನೋಡು. ಅಲ್ಲ ಅವಳು ತಿಕ್ಕನೆ ಆಳ್ಕೊಂಡ್ ಕುಂತದೆ, ಇನ್ನೊಬ್ರ ಬಗ್ಗೆ ಮಾತಾಡ್ಬೇಕು ಅನ್ನೋದು ಏನಿದೆ ಲೋಪರ್ ಮುಂಡೆ ಇವಳು. ಯಾಕನತೆ ಇವ್ರಿಗೇನತ್ತೆ ಇವ್ಳಿಗೆ ಬಂದಿರೋ ರೋಗ? ಅಲ್ಲ ನೀವ್ ಹೇಳೋದು ನನಗೆ ಒಂಥರ ಆಯ್ತದೆ, ತಾನೇ ಸರಿ ಇಲ್ಲ, ಇನ್ನೊಬ್ರ ಬಗ್ಗೆ ಮಾತಾಡೋಂಥದ್ದು ಏನಿದೆ ಅದು? ಆ ಲೋಪರ್ ಮುಂಡರ್ಗೆ ಮಾನ ಮರುವುದಿಲ್ವಾ? ಮಾನ ಮರುವದಿದ್ರೆ ಹಂಗ ಆಡ್ತಿದ್ರ ಅವರು. ನಡಿ ನಡಿ, ಯಾವ್ದು ಇಲ್ದವತ್ಕೆ ಕನವ ಬಂದಿರೋದು, ಮಾನ ಮರುವದಿ ಏನಾದಿದ್ರು ಬತ್ತಿದ್ಲ.
ಹೇಳಕ್ಕೆ ನಮ್ದೇ ಹಿಂಗ ಕುಂತದೆ, ನಾವೇನ್ ಮಾತಾಡವ ಬೇರೆ ಅನ್ನೋಳು. ಏ ಸರಿ ಇಲ್ದೋದ್ಕೆ ತಾನೇ ಬಂದಿರೋದು ಕಿತ್ತೋದ್ಲೌಡಿ. ನಡಿಯವ ನಡಿ, ಅವ್ಳ ಸುದ್ದಿ ನಮ್ಗೆ ಯಾಕೆ? ಮುಂಡೆಗೆ ಇಳಿಸ್ತೀನಿ ನಡಿ ಇನ್ನೊಂದ್ಸತಿ. ಬರ್ಲಿ ಯಾವ್ದಾರ ಸುದ್ದಿಗೆ ಲೋಪರ್ ಮುಂಡೆ ಏನ ಬರ್ಲಿ, ಸುಮ್ಕಿರಿ ಹೇಳ್ತೀನಿ, ಹೋಗಿತೀನಿ ಬೀದಿ ನಿಂತ್ಕೊ ಮಾನ ಮರೋದಿ ಕಳಿತೀನಿ. ಅವಳು ಮುಚ್ಚಿಟ್ಕೋಬೇಕು ಅನ್ನೋದು ಏನ್ ಬಂದಿದ್ ನಮ್ಗೆ? ನಮ್ಮ ಮನ ಮರೋದಿ ಕಳಿಯಕ್ ಬಂದವಳನ್ನ ನಾವು ಸುಮ್ಮನೆ ಬಿಡಕ್ಕಾಗದ? ಯಾವ್ದಾರ ಒಂದ್ ಸಮಯ ಸಿಕ್ಕರು ಚಂದಾಗಿ ಇಳಿಸ್ತೀನಿ ಮರ್ವದಿಯ. ಇನ್ ಬಂದಾಳ ನಡಿ, ನಾನೇ ಏತ್ಕೊಂಡಂಗ ಆಯ್ತು ಕಣೆ ಅವಳಿಗೆ. ಹಂಗೆಟ್ ಮುಂಡ್ಯಾರೇನ ಅವ್ರ ತಟ್ಟೆಲಿ ಯಾಗಣ ಬಿದ್ದಿರು, ಇನ್ನೊಬ್ರ ತಟ್ಟೆಲಿ ನೊಣ ಎತ್ತಕ್ಕದ್ ಬಿಡಕ್ಕಿಲ್ವಲ್ಲ ಲೋಪರ್ ಗುರ್ಸಟ್ಟಿರು. ಅವ್ರ ಮಾನುಗ್ ಬೆಂಕಿ ಕ ಅದೇನು ಮಾನುಗ್ ಬಟ್ಟೆ ಇಕ್ಕಿದಾರ ಇನ್ಯಾಕ್ ಇಕ್ಕಿದಾರ ಕಾಣಪ್ಪ ಗುರ್ಸಟ್ಟಿರು. ಅಯ್ ಬನ್ನಿ, ಏನಾರು ಬೊಗಳ್ಕೊಳ್ಳಂತೆ. ಆ ಮುಂಡ್ಯಾರ್ಗೆ ಇನ್ನೇನ್ ಪಾಠ ಅವ್ರಿಗೆ ಇವ್ರಿಗೆ? ಅವ್ರ ಇವ್ರ ಸುದ್ದಿ ಮಾತಾಡದೆ ಪಾಠ ಅಲ್ವಾ? ಅದಕ್ಕೆ ಬೊಗಳ್ತಾರೆ. ಬೊಗಳು ಬೇಕು ಆ ಗುರ್ಸಟ್ಟಿರು ಕದ್ ಬಿಡವ್ವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.